akashavanimysore. ಕಾದಂಬರಿ ವಿಹಾರ. ಕಾದಂಬರಿ ವಿಹಾರದಲ್ಲಿ ನೂತನ ಕಾದಂಬರಿಯ ಬಾನುಲಿ ಓದಿಗೆ ಪ್ರಸ್ತಾವನೆ ಪ್ರಸ್ತುತಪಡಿಸುತ್ತಾರೆ ಡಾಕ್ಟರ್ mysore ಉಮೇಶ್.
ಕೇಳುಗರೆ ನಮಸ್ಕಾರ. ಇತ್ತೀಚೆಗಷ್ಟೇ ಮೈಸೂರು ಆಕಾಶವಾಣಿಯ ಹೆಮ್ಮೆಯ ಕಾರ್ಯಕ್ರಮ ಕಾದಂಬರಿ ವಿಹಾರದಲ್ಲಿ ಅನಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದನ್ನ ಕೇಳಿದ್ದೀರಿ. ಹಲವು ಮೌಲಿಕ ಸಂಗತಿಗಳನ್ನು ನಿಮ್ಮದನ್ನಾಗಿ ಮಾಡಿಕೊಂಡಿದ್ದೀರಿ. ಇನ್ನು ಮುಂದೆ ಯಾವ ಕಾದಂಬರಿಯನ್ನ ಉಮೇಶ್ ಎಸ್ ಎಸ್ ಅವರು ಆಯ್ಕೆ ಮಾಡಿಕೊಂಡು ಓದಲಿದ್ದಾರೆ ಎಂಬ ಕುತೂಹಲ ತಮ್ಮಲ್ಲಿರಬಹುದು. ಕಾದಂಬರಿ ಬಾನುಲಿ ಓದು ನಿಮ್ಮ ಉತ್ತಮ ಪ್ರತಿಕ್ರಿಯೆ ಸ್ಪಂದನೆಯಿಂದಾಗಿ ತನ್ನ ನಿರಂತರತೆಯನ್ನ ಕಾಯ್ದುಕೊಂಡು ಬರುತ್ತಿದೆ. ಮುಂದಿನ ವಾರದಿಂದ ಮತ್ತೊಂದು ಕಾದಂಬರಿ ಓದಿಗೆ ಆಕಾಶವಾಣಿ ಸಜ್ಜಾಗಿದೆ. ಯಾವ ಕಾದಂಬರಿ ಇರಬಹುದು? ನಿಮ್ಮ ಕುತೂಹಲಕ್ಕೆ ನಾಡಿನ ಖ್ಯಾತ ವಿದ್ವಾಂಸರಾದ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರ ಮಾತಿನ ಮೂಲಕವೇ ಸ್ಪಷ್ಟಪಡಿಸಿಕೊಳ್ಳೋಣವೇ?
ಆಧುನಿಕ ಕನ್ನಡ ಭಾಷೆ ಸಾಹಿತ್ಯಗಳನ್ನು ಕಟ್ಟಿ ಬೆಳೆಸಿದ ಕಾರಣಪುರುಷರಲ್ಲಿ ಎಂ ಆರ್ ಶ್ರೀನಿವಾಸ ಮೂರ್ತಿಗಳು ಮೊದಲ ಸಾಲಿನ ಮನ್ನಣೆ ಪಡೆದಿರುವ ಮಹನೀಯರು. ಸಾವಿರದ ಎಂಟುನೂರ ತೊಂಬತ್ತೆರಡರ ಆಗಸ್ಟ್ ಇಪ್ಪತ್ತೆಂಟರಂದು ಅವರ ಜನನ. ಸಾವಿರದ ಒಂಬೈನೂರ ಐವತ್ತ್ಮೂರರ ಸೆಪ್ಟೆಂಬರ್ ಹದಿನಾರರಂದು ಮೃತಿ. ಜೀವಿತಾವಧಿ ಅರವತ್ತೊಂದು ವರ್ಷವಷ್ಟೇ. ಇನ್ನೂ ಹತ್ತು ಕಾಲ ಕನ್ನಡ ಭಾಷೆ ಸಾಹಿತ್ಯಗಳ ಸೇವೆ ಅವರಿಂದ ಸಲ್ಲುವ ಅವಕಾಶವಿತ್ತು. ದೀಪ ಆರಿಹೋಯಿತು. ಶ್ರೀನಿವಾಸ ಮೂರ್ತಿಗಳು ತಿರುಪತಿಯ ಶ್ರೀನಿವಾಸ ದೇವರಂತೆ ಭವ್ಯಮೂರ್ತಿ, ಬೇಲೂರಿನ ಚನ್ನಕೇಶವ ಮೂರ್ತಿಯಂತೆ ಸುಂದರಮೂರ್ತಿ, ಒಳ್ಳೆಯ ಸ್ಫುರದ್ರೂಪಿ. ಅವರನ್ನು ಒಂದು ಸಾರಿ ನೋಡಿದವರು ಮರೆಯುವಂತಿರಲಿಲ್ಲ ಎಂದು ಪ್ರೊಫೆಸರ್ ಎ ಆರ್ ಕೃಷ್ಣಶಾಸ್ತ್ರಿಗಳು ಹೇಳಿದರೆ, ಎತ್ತರವಾದ ಆಳು, ಕೆಂಬಿಳುಪಿನ ಮೈಬಣ್ಣ, ನಗುಮುಖ, ಸರಿಗೆಯ ಪಂಚೆ, ಧೋರಣೆಯ ಮಾತು, ಕೈಯಲ್ಲಿ ಸಣ್ಣ ಬೆತ್ತ, ಠೀವಿಯ ನಡಿಗೆ ಎಂದು ಡಿ ವಿ ಗುಂಡಪ್ಪನವರು ಜ್ಞಾಪಿಸಿಕೊಂಡಿದ್ದಾರೆ. ಎಂ ಆರ್ ಶ್ರೀಯವರು ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ವಿಜ್ಞಾನ ಮುಖ್ಯ ವಿಷಯವಾಗಿ ವ್ಯಾಸಂಗ ಮಾಡಿ ಬಿ ಎ ಪದವೀಧರರಾದರು. ವೃತ್ತಿ ಸಂಬಂಧವಾಗಿ ಶಿಕ್ಷಕ ತರಬೇತಿ ಪಡೆದು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಸೇರಿದರು. ಮೊದಲು ಮಾಧ್ಯಮಿಕ ಶಾಲೆಯ ಉಪಾಧ್ಯಾಯರಾಗಿ, ಮುಂದೆ ನಾರ್ಮಲ್ ಸ್ಕೂಲ್ ಮುಖ್ಯೋಪಾಧ್ಯಾಯರಾಗಿ, ಇನ್ಸ್ಪೆಕ್ಟರಾಗಿ, ಜಿಲ್ಲೆಯ ಮುಖ್ಯ ವಿದ್ಯಾಧಿಕಾರಿಗಳಾಗಿ ಪದೋನ್ನತಿ ಪಡೆದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸೇವೆಯಿಂದ ನಿವೃತ್ತರಾದರು. ವೃತ್ತಿಯಲ್ಲಿದ್ದಾಗ ನಾನಾ ಸಮಿತಿ ಉಪಸಮಿತಿಗಳಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಇಲಾಖೆಗಾಗಿ ಕೆಲವು ಕನ್ನಡ ರೀಡರುಗಳನ್ನು ಸಿದ್ಧಪಡಿಸಿದರು, ಪರಿಷ್ಕರಿಸಿದರು. ಭಾಷೆಯ ಪಠ್ಯಗಳನ್ನಲ್ಲದೆ ವಿಜ್ಞಾನದ ಪಠ್ಯಗಳನ್ನು ಕೂಡ ಸ್ವತಃ ಬರೆದರು. ಈ ನಡುವೆ ಸಾಹಿತ್ಯ ಲೋಕದಲ್ಲಿ ಹಲವು ಸ್ವತಂತ್ರ ಕೃತಿಗಳನ್ನು ರಚಿಸಿ ಖ್ಯಾತರಾದರು. ಪ್ರಸಿದ್ಧ ವಾಗ್ಮಿಯಾಗಿಯೂ ಜನಪ್ರಿಯರಾದರು. ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ಕನ್ನಡ ನಿಘಂಟುವಿನ ಸಿದ್ಧತೆಯಲ್ಲಿ ಮೊದಲು ಸಹಾಯ ಸಂಪಾದಕರಾಗಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಜೂನ್ ತಿಂಗಳಿಂದ ನಲವತ್ತ್ಮೂರು ಜುಲೈ ತಿಂಗಳವರೆಗೆ, ಬಳಿಕ ಸಾವಿರದ ಒಂಬೈನೂರ ನಲವತ್ತ್ಮೂರು ಆಗಸ್ಟ್ ತಿಂಗಳಿಂದ ನಲವತ್ತಾರು ಡಿಸೆಂಬರ್ವರೆಗೆ ಅಧ್ಯಕ್ಷರು, ಪ್ರಧಾನ ಸಂಪಾದಕರು ಆಗಿ ದೊಡ್ಡದೊಂದು ಭಾಷಾ ಕಾರ್ಯವನ್ನು ನಿರ್ವಹಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯಲ್ಲಿ ಸದಸ್ಯರಾಗಿ, ಕನ್ನಡ ನುಡಿ ಪರಿಷತ್ ಪತ್ರಿಕೆಗಳ ಸಂಪಾದಕರಾಗಿ ಸಾವಿರದ ಒಂಬೈನೂರ ನಲವತ್ತೆರಡು ಐವತ್ತೊಂದರ ನಡುವೆ ಅವರ ಅಮೂಲ್ಯವಾದ ಸೇವೆ ಸಂದಿತು. ಭಾಷಾ ಸೇವಕರಿಗೆ ಸಲ್ಲುವ ಅತ್ಯುಚ್ಚ ಗೌರವವಾದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಗೆ ಅವರು ಭಾಜನರಾದುದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅದು ಸೊಲ್ಲಾಪುರದಲ್ಲಿ ನಡೆದ ಮೂವತ್ತ್ಮೂರನೆಯ ಸಾಹಿತ್ಯ ಸಮ್ಮೇಳನ. ಅಂದಿನ ವ್ಯವಸ್ಥೆಯಂತೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನೂ ಆಗ ಅವರು ನಿರ್ವಹಿಸಿದರು. ಎಂ ಆರ್ ಶ್ರೀಯವರ ಸಾಹಿತ್ಯ ಕಾರ್ಯ ವಿಶಾಲ ವ್ಯಾಪ್ತಿಯದು, ಬೆಲೆಯುಳ್ಳುದು. ಅವರಿಗೆ ಮಿಗಿಲಾಗಿ ಗೌರವ ತಂದುಕೊಟ್ಟದ್ದು ವೀರಶೈವ ಸಾಹಿತ್ಯದ ವಿಮರ್ಶೆ, ಅಧ್ಯಯನ, ಸಂಶೋಧನ ಮತ್ತು ಪ್ರಸಾರ ಕಾರ್ಯ. ಅವರು ಆರಂಭದ ಮುಖ್ಯ ವೀರಶೈವ ಸಾಹಿತ್ಯ ಚರಿತ್ರಕಾರರು, ಸಹಾನುಭೂತಿಪರ ವಿಮರ್ಶಕರು. ವಚನ ಧರ್ಮಸಾರ, ಭಕ್ತಿ ಭಂಡಾರಿ ಬಸವಣ್ಣನವರು, ಪ್ರಭುಲಿಂಗ ಲೀಲೆಯ ಸಂಗ್ರಹ ಮತ್ತು ಹಲವಾರು ಸಂಶೋಧನಾ ಲೇಖನಗಳಲ್ಲಿ ಇದನ್ನು ನಾವು ಗಮನಿಸಬಹುದು. ಕಂಠೀರವ ವಿಜಯ, ನಾಗರಿಕ, ಧರ್ಮದುರಂತ ನಾಟಕಗಳು, ಕವಿಯ ಸೋಲು ಕಾವ್ಯ, ಸಾವಿತ್ರಿ ಮಹಾತ್ಯಾಗ ಕಾದಂಬರಿಗಳು. ಈ ಗ್ರಂಥ ಶ್ರೇಣಿಯಲ್ಲಿ ವಿಶಿಷ್ಟವಾದ್ದು ರಂಗಣ್ಣನ ಕನಸಿನ ದಿನಗಳು. ಒಂದು ಕಾಲದ ಸಾಮಾಜಿಕ ಜನಜೀವನದ ಪ್ರಾಸಂಗಿಕ ಚಿತ್ರಗಳು ಇಲ್ಲಿ ಸೊಗಸಾಗಿ ಕಥನಗೊಂಡಿವೆ. ಇದನ್ನು ಚಿತ್ರಕಾದಂಬರಿ ಎಂದು ಕರೆಯಬಹುದು ಎಂದು ಕುವೆಂಪು ಅವರು ಸೂಚಿಸುತ್ತಾರೆ. ಪುಸ್ತಕದ ಸ್ವರೂಪವನ್ನು ಎಂ ಆರ್ ಶ್ರೀಯವರೇ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆದ ಮೊದಲ ಮುದ್ರಣದ ಮುನ್ನುಡಿಯಲ್ಲಿ ಹೀಗೆ ತಿಳಿಸಿದ್ದಾರೆ. ನಮ್ಮ ದೇಶದ ಪ್ರಾಥಮಿಕ ವಿದ್ಯಾಭ್ಯಾಸ ಕ್ರಮದಲ್ಲಿರುವ ಕೆಲವು ಲೋಪದೋಷಗಳು, ಅವುಗಳನ್ನು ತಿದ್ದಿಕೊಳ್ಳಬಹುದಾದ ಮಾರ್ಗಗಳು, ಉಪಾಧ್ಯಾಯರ ಬಡತನದ ಜೀವನ, ಅವರ ಕಷ್ಟಕಾರ್ಪಣ್ಯಗಳು, ಅವರ ಶೀಲ ಸ್ವಭಾವಗಳು, ಸಾರ್ವಜನಿಕ ಮುಖಂಡರಲ್ಲಿ ಸ್ವಾರ್ಥಿಗಳು ನಿಸ್ವಾರ್ಥಿಗಳು, ಹಳ್ಳಿಯ ಜನ, ಕೆಲವು ಸಂಸಾರ ಚಿತ್ರಗಳು ಮೊದಲಾದವನ್ನೆಲ್ಲ ಈ ಕಥೆಯಲ್ಲಿ ಕಾಣಬಹುದಾಗಿದೆ. ಡಿ ವಿ ಜಿಯವರು ಈ ಪುಸ್ತಕವನ್ನು ಆಧುನಿಕ ಕನ್ನಡ ಸಾಹಿತ್ಯದ ಜೀವಂತ ಗ್ರಂಥಗಳಲ್ಲಿ ಒಂದು ಎಂದು, ಎ ಆರ್ ಕೃಷ್ಣಶಾಸ್ತ್ರಿಗಳು ಶಿಕ್ಷಣ ಸಾಹಿತ್ಯಕ್ಕೆ ಇದು ಅಮೂಲ್ಯವಾದ ದಾನ, ಪ್ರತಿಯೊಬ್ಬ ಉಪಾಧ್ಯಾಯನು, ವಿದ್ಯಾಧಿಕಾರಿಯೂ ಸಾರ್ವಜನಿಕನು ಇದನ್ನು ಓದಬೇಕಾದ್ದು ಅವಶ್ಯಕ ಎಂದು ಮೆಚ್ಚಿಕೊಂಡಿದ್ದಾರೆ. ಪುಸ್ತಕದ ಸರಸ, ಮುಗ್ಧ, ಬೋಧಪ್ರದ ನಾಟಕೀಯ ಪ್ರಸಂಗಗಳು ಆಕಾಶವಾಣಿಯ ಶ್ರೋತೃಗಳಿಗೆ ಸುಖ ಕೊಡುವಂತಾಗಲಿ, ಸ್ಫೂರ್ತಿ ನೀಡುವಂತಾಗಲಿ ಎಂದು ಹಾರೈಸುತ್ತೇನೆ.
ಕೇಳುಗರೆ, ತಮಗೆ ಈಗ ಗೊತ್ತಾಗಿದೆ ಯಾವ ಕಾದಂಬರಿಯನ್ನ ಕಾದಂಬರಿ ವಿಹಾರಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂಥೇಳಿ. ಮುಂದಿನ ವಾರ ಪ್ರಸಾರವಾಗಲಿರುವ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದನ್ನ ಕುರಿತು ಪೂರ್ವ ಪೀಠಿಕೆಯಾಗಿ ಕೆಲವಷ್ಟು ಮಾತುಗಳನ್ನು ಆಡಿದಂತಹ ವಿದ್ವಾಂಸರಾದ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರಿಗೆ ಧನ್ಯವಾದಗಳನ್ನು ಹೇಳೋಣ. ಈ ಕಾದಂಬರಿಯ ಪೂರಣ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಪರಿಚಯವನ್ನ ಮಾಡಿಕೊಳ್ಳೋಣ ಅಲ್ವಾ? ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರ ಕಾಲಘಟ್ಟದ ಸಂಕ್ರಮಣಾವಸ್ಥೆಯ ಶೈಕ್ಷಣಿಕ ವಲಯದ ಅಪೂರ್ವವೂ ಅಚ್ಚರಿಯೂ ಅನ್ನಬಹುದಾದ ವಿಚಾರಗಳನ್ನು ಎಂ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿ ತಿಳಿಸಿಕೊಡುತ್ತೆ. ಈ ಕಾದಂಬರಿಯು ಮೂವತ್ತು ಪ್ರಕರಣ ಅಂದರೆ ಆಶ್ವಾಸ ಅಧ್ಯಾಯಗಳಿಂದ ಕೂಡಿದೆ. ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ, ಗ್ರಾಮಗಳು ಬೆಳೆಯೇ ಬೆಳೆಯುವುದು ದೇಶ ಎಂಬ ರಾಷ್ಟ್ರೀಯ ಸೇವಾ ಯೋಜನೆಯ ಧ್ಯೇಯಗೀತೆಯಂತೆ ಹಳ್ಳಿಗಳು ಶಿಕ್ಷಣದತ್ತ ಮುಖ ಮಾಡಿದರೆ ದೇಶದ ಅಭಿವೃದ್ಧಿ ಸಾಧ್ಯ. ಗ್ರಾಮ ಸ್ವರಾಜ್ಯದ ಗಾಂಧೀಜಿಯವರ ಕನಸು ಇದೇ ಆಗಿತ್ತು. ತಮ್ಮ ನೆಲದ ಪಾರಂಪರಿಕ ಜ್ಞಾನದ ಜೊತೆಗೆ ಲೋಕಜ್ಞಾನ ಮತ್ತು ಗ್ರಾಂಥಿಕ ಜ್ಞಾನವೂ ಮುಖ್ಯ. ಶೈಕ್ಷಣಿಕವಾಗಿ ದೇಶ ಸಮೃದ್ಧವಾಗಿ ಬೆಳೆಯಬೇಕೆಂಬ ಆಶಾಭಾವನೆ ಸ್ವಾತಂತ್ರ್ಯಾನಂತರದ ಆಳುವ ಸರ್ಕಾರದ ಅಭೀಪ್ಸೆಯೂ ಆಗಿತ್ತು. ಪ್ರಸ್ತುತ ದಿನಮಾನದಲ್ಲೂ ಶಿಕ್ಷಣ ಎಂಬುದು ಎಲ್ಲರನ್ನು ತಲುಪುತ್ತಿಲ್ಲ ಎಂಬುದು ವಿಷಾದದ ಸಂಗತಿ. ಓದಿದ ಅಧಿಕಾರ ವರ್ಗದವರಿಂದ ಆಗುವ ಅನಾಹುತ ಮತ್ತು ಅಭಿವೃದ್ಧಿ ಈ ಬಗೆಯ ಎದುರುಗೊಳ್ಳುವ ಮೂಲಕ ಯಾವುದು ಶಕ್ತಿಯುತವಾಗಿ ನಿಲ್ಲಬಹುದು, ನಿಲ್ಲಬೇಕು ಎಂಬ ನಿರ್ದಿಷ್ಟ ನಿಲುವು ಎಂಆರ್ ಶ್ರೀಯವರ ಈ ಕಾದಂಬರಿಯಲ್ಲಿ ಬಿಂಬಿತವಾಗಿದೆ. ಧನಮೋಹಿ ಸಂಸ್ಕೃತಿಯನ್ನ ವಸಾಹತೋತ್ತರ ಯುಗ ಹುಟ್ಟುಹಾಕಿದೆ. ತನ್ಮೂಲಕ ಮಾನವೀಯ ಸೂಕ್ಷ್ಮ ಕೊಂಡಿಗಳನ್ನು ಹಂತ ಹಂತವಾಗಿ ಸಂಹರಿಸುತ್ತಿದೆ.
ನಿರೀಕ್ಷೆಗಳೇ ಬದುಕಿನ ಆಶಯಗಳು ಎಂಬ ಭಾವನೆ ಈ ಕಾಲಮಾನದ್ದು ಎಂಬಂತಾಗಿದೆ. ಯಾವುದೇ ಬಗೆಯ ಶಿಕ್ಷಣ ಜೀವಪರವಾಗಿರಬೇಕು. ಶಿಕ್ಷಿತನಾದವನಿಗೆ ಸಾಮಾಜಿಕ ಜವಾಬ್ದಾರಿಯ ಅರಿವಿರಬೇಕು. ತನ್ನಂತೆಯೇ ಬದುಕು ಸಾಗಿಸುವವರ ಬಗ್ಗೆ ಪ್ರೀತಿ, ಕಾಳಜಿ, ಎಲ್ಲಕ್ಕಿಂತಲೂ ಅಂತಃಕರಣವಿರಬೇಕು. ಅಧಿಕಾರವೆಂಬುದು ಮೆರೆಯುವುದಕ್ಕಲ್ಲ, ಮರೆಯಾದರೂ ಮರೆಯಲಾಗದ ಸತ್ಕಾರ್ಯವನ್ನ ಮಾಡುವುದಕ್ಕೆ ಎಂದು ಭಾವಿಸಬೇಕು. ದರ್ಪ, ದಬ್ಬಾಳಿಕೆ, ಅಧಿಕಾರ, ಮೋಸ, ವಂಚನೆ ಇವ್ಯಾವುವು ನಿಲ್ಲುವಂಥವುಗಳಲ್ಲ, ಅವೆಲ್ಲವೂ ಕೂಡ ಅಲ್ಪಾಯುಗಳು. ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ, ತೆರೇಸಾ, ಅಬ್ದುಲ್ ಕಲಾಂ ಇಂಥ ಮಹನೀಯರು ನಮ್ಮ ಸ್ಮೃತಿಪಟಲದಲ್ಲಿ ಈಗಲೂ ಜೀವಂತವಾಗಿರುವುದು ಅವರ ಆಂತರ್ಯದ ಜೀವಪರ ನಿಲುವುಗಳಿಂದ. ಜ್ಞಾನ ಎಂಬ ಬೆಳಕು ಮತ್ತಷ್ಟು ಬೆಳಕಿಗೆ ಆಧಾರವಾಗಬೇಕೇ ಹೊರತು ಮತ್ತೆ ಕತ್ತಲಿಗೆ ದೂಡುವುದಕ್ಕಾಗಲ್ಲ. ಕಾರ್ಪೊರೇಟ್ ಜಗತ್ತು ಇಂದು ನವ ಶ್ರೇಣೀಕೃತ ವ್ಯವಸ್ಥೆಯನ್ನು ಸೃಜಿಸಿದೆ. ಕಾಣದ ಅಧಿಕಾರದ ಕಪಿಮುಷ್ಟಿಯಲ್ಲಿ ಕಾರ್ಯನಿರ್ವಹಿಸುವಂಥ ಪರಿಸ್ಥಿತಿ ಒದಗಿ ಬಂದಿದೆ. ಭಾವನೆಗಳು ಮುಖಾಮುಖಿ ಆಗುತ್ತಿಲ್ಲ. ಸಂದೇಶಗಳು ಹಾಗೂ ಕರೆಗಳು ಭೌತಿಕವಾಗಿ ಸ್ಪಂದಿಸದಂಥ ಸಂದಿಗ್ಧತೆಯನ್ನ ತಂದೊಡ್ಡಿವೆ. ಭಾರತ ಭಾವನಾತ್ಮಕವಾಗಿ ಕಟ್ಟಿಕೊಂಡು ಬಂದ ದೇಶ. ಸಾಂಸ್ಕೃತಿಕ ಬೇರುಗಳು ವಿಸ್ತರಿಸಿಕೊಂಡು ಜಗತ್ತಿಗೇ ಮಾದರಿಯಾದ ನಾಡಾಗಿದೆ. ಮನುಷ್ಯ ಮನುಷ್ಯನನ್ನು ಮುಖಾಮುಖಿಯಾಗಿಸುವ ಮಹಾ ಸಂಕ್ರಮಣಕ್ಕೆ ಜಗತ್ತು ಸಿದ್ಧವಾಗಬೇಕಿದೆ. ಆ ಮೂಲಕ ಮತ್ತೊಂದು ಜೀವಪರ ಜಗತ್ತಿನ ಆವಿಷ್ಕಾರವಾಗಬೇಕಾಗಿದೆ. ಇಷ್ಟೆಲ್ಲ ಪೀಠಿಕೆ ಯಾಕೆ ಎಂದು ತಮಗನ್ನಿಸ್ತಾ ಇರಬಹುದು. ರಂಗಣ್ಣನ ಕನಸು ಮಾನವೀಯತೆಯನ್ನು ಉಸಿರಾಡುವಂಥದ್ದು. ಸಹೋದ್ಯೋಗಿಗಳನ್ನು ಸಹೋದರರಂತೆ ಪರಿಭಾವಿಸುವ ಹೃದಯವಂತ ರಂಗಣ್ಣ, ಕಷ್ಟಕ್ಕೆ ಕರಗುವ ಕರುಣಾಮಯಿ, ಇದಕ್ಕಿಂತಲೂ ಹೆಚ್ಚಾಗಿ ಅಂತಃಕರಣವುಳ್ಳ ವಿದ್ಯಾಧಿಕಾರಿ. ಶೈಕ್ಷಣಿಕ ಕ್ಷೇತ್ರದ ರೇಂಜ್ ಇನ್ಸ್ಪೆಕ್ಟರ್ ಆಗಿ ರಂಗಣ್ಣನ ಕೆಲಸ. ಕಾದಂಬರಿಯ ನಾಯಕ ಈತನೇ. ಹಳ್ಳಿಗಳನ್ನು ಸುತ್ತಿ ಮೇಷ್ಟ್ರು ವಿದ್ಯಾರ್ಥಿಗಳ ಪ್ರಗತಿ ಪರಿಶೀಲನೆ ಮಾಡುವುದು ಈತನ ಜವಾಬ್ದಾರಿ. ಇದು ಇಷ್ಟಕ್ಕೇ ನಿಲ್ಲದೆ ಸಾಮಾಜಿಕ ಹೊಣೆಗಾರಿಕೆಯು ರಂಗಣ್ಣನ ಮೇಲೆ ಬೀಳುತ್ತದೆ. ವಿದ್ಯಾವಂತ ಅಧ್ಯಾಪಕ ಅಥವಾ ಅಧಿಕಾರಿ ಎಂದರೆ ತನ್ನ ಕುಟುಂಬದ ಉದ್ಧಾರಕ್ಕಾಗಿ ಅಷ್ಟೇ ಎಂಬ ಸೀಮಿತ ವಲಯವನ್ನು ದಾಟಿ ನನ್ನದಲ್ಲದಿದ್ದರೂ ನನ್ನದು ಎಂಬ ಹೃದಯ ವೈಶಾಲ್ಯತೆಯ ಭಾವವನ್ನು ರಂಗಣ್ಣನಲ್ಲಿ ಕಾಣಬಹುದು. ರಂಗಣ್ಣ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಕೆಲವರ ಪ್ರಶಂಸೆಗೆ, ಕೆಲವರ ನಿಂದನೆಗೆ ಒಳಗಾಗುತ್ತಾನೆ. ಮಾನವ ಲೋಕದಲ್ಲಿ ಇದು ಸಹಜ. ಒಳಿತಿನ ನಡೆಯ ಮೂಲಕ ಎಲ್ಲವನ್ನೂ ಎಲ್ಲರನ್ನೂ ಗೆಲ್ಲಬೇಕೆಂಬ ಆತ್ಮವಿಶ್ವಾಸ ಈತನಿಗಿತ್ತು. ಕಾದಂಬರಿಯ ಆರಂಭದಲ್ಲಿ ಕಂಬದಹಳ್ಳಿಯ ಕೆರೆ ನೀರನ್ನು ದಾಟಿ ಹೋಗುವ ತಂತ್ರಗಾರಿಕೆ, ಹಳ್ಳ ಕೊಳ್ಳಗಳನ್ನು ದಾಟುವ ಚಾತುರ್ಯತಾ ವಿಧಾನ ಇವು ಕಾದಂಬರಿಯಲ್ಲಿ ರಂಗಣ್ಣನ ಆತ್ಮಸ್ಥೈರ್ಯ, ಗೆಲ್ಲುವ ಉಪಾಯಗಳನ್ನು ಸೂಚಿಸುತ್ತದೆ. ಅಧಿಕಾರ ತಂತ್ರವಾಗಬೇಕೇ ಹೊರತು ಕುತಂತ್ರವಾಗಬಾರದು. ಅಧಿಕಾರ ಪ್ರಯೋಗಕ್ಕೆ ಒಳಗಾಗುತ್ತಿರುವ ವ್ಯಕ್ತಿಯ ಸ್ಥಿತಿಗತಿಗಳನ್ನು ಕೂಡ ತಾಯ್ತನದಿಂದ ನೋಡುವ ಗುಣವಿರಬೇಕು. ಸರ್ಕಾರಿ ಮೇಷ್ಟ್ರುಗಳ ಕಡಿಮೆ ಸಂಬಳದ ದುಸ್ತರ ಬದುಕನ್ನು ಈ ಕಾದಂಬರಿ ಅನಾವರಣಗೊಳಿಸುತ್ತದೆ. ಉಗ್ರಪ್ಪ ಎಂಬ ಉಗ್ರಾವತಾರಿ ಅಧ್ಯಾಪಕನನ್ನ ಸಾಂವಿಧಾನಿಕ ನಿಲುವು, ಕಾನೂನಾತ್ಮಕ ಕ್ರಮ ಮತ್ತು ಒಳಿತಿನ ಮಾತುಗಳ ಮೂಲಕ ಆಮೂಲಾಗ್ರವಾಗಿ ಆತನನ್ನು ಪರಿವರ್ತಿಸುವುದು ಕಾದಂಬರಿಗೆ ಕಳಶವಿಟ್ಟ ಪ್ರಕರಣವಾಗಿದೆ. ಗ್ರಾಮೀಣ ಭಾರತದ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ವಿಚಾರಗಳನ್ನು ಕಾದಂಬರಿ ಸರಳ ಸುಂದರ ಭಾಷೆಯ ಮೂಲಕ ಹೇಳುತ್ತದೆ. ಕೆಲವು ಸಂದರ್ಭಗಳಲ್ಲಿ ಹಾಸ್ಯ ಪ್ರಸಂಗಗಳು ನಮ್ಮನ್ನು ಆಕರ್ಷಿಸುತ್ತವೆ, ಗಂಭೀರ ಸಂಗತಿಗಳು ನಮ್ಮನ್ನು ಆಲೋಚನೆಗೆ ಈಡು ಮಾಡುತ್ತದೆ. ಈ ಕಾದಂಬರಿ ಕಂಬದಹಳ್ಳಿ, ಗುಂಡೇನಹಳ್ಳಿ, ಹೊಸಹಳ್ಳಿ, ಸುದ್ದೇನಹಳ್ಳಿ, ಬೈರಮಂಗಲ, ಅವಲಹಳ್ಳಿ, ತಿಪ್ಪೂರು, ಬೊಮ್ಮನಹಳ್ಳಿ, ತಿಪ್ಪೇನಹಳ್ಳಿ, ಹರಪುರ, ರಂಗನಾಥಪುರ, ಗರುಡನಹಳ್ಳಿ, ಹನುಮನಹಳ್ಳಿ, ನಾಗೇನಹಳ್ಳಿ, ಕೆಂಪಾಪುರ, ಜನಾರ್ದನಪುರ ಹೀಗೆ ಹಳೆ ಮೈಸೂರು ಭಾಗದ ಹಳ್ಳಿಗಳಲ್ಲಿ ಕಥಾವಸ್ತು ವಿಸ್ತರಿಸಿಕೊಂಡಿದೆ. ವಿದ್ಯಾರ್ಥಿಗಳಿಗೆ ತಮ್ಮ ಹೆತ್ತವರನ್ನ ಬಿಟ್ಟರೆ ಆದರ್ಶ ವ್ಯಕ್ತಿಯಾಗಿ ಕಾಣುವುದು ಅಧ್ಯಾಪಕರು ಮಾತ್ರ. ಒಬ್ಬ ಅಧ್ಯಾಪಕ ಕೆಟ್ಟರೆ ಒಂದು ತಲೆಮಾರು ಕೆಟ್ಟಂತೆ. ಇದರ ಗಾಂಭೀರ್ಯತೆಯ ಅರಿವು ಕಾದಂಬರಿಯ ಉದ್ದಕ್ಕೂ ಹರಿದಿರುವುದು ಗೋಚರಿಸುತ್ತದೆ. ಇಲ್ಲಿನ ಘಟನೆಗಳ ಪ್ರಕರಣಗಳು ಬಿಡಿಬಿಡಿಯಾಗಿ ಕಂಡರೂ ಒಟ್ಟಂದದಲ್ಲಿ ಅಖಂಡವಾಗಿ ಕಾಣುತ್ತದೆ. ಆರಂಭದಿಂದ ಅಂತ್ಯದವರೆಗೆ ಓದುಗರನ್ನ ಕೇಳುಗರನ್ನ ತದಾತ್ಮ್ಯಗೊಳಿಸುವ ಕಾದಂಬರಿ ರಂಗಣ್ಣನ ಕನಸಿನ ದಿನಗಳು. ಭಾಷಿಕ ನೆಲೆಯಲ್ಲಿ ಎಲ್ಲರಿಗೂ ಪ್ರಿಯವಾಗುತ್ತದೆ. ಹಾಸ್ಯ, ವೈಚಾರಿಕತೆ, ವೈಜ್ಞಾನಿಕತೆ ವಿಷಯಗಳು ನಮ್ಮ ಚಿಂತನೆಯನ್ನು ಒರೆಗೆ ಹಚ್ಚುತ್ತದೆ. ಉಪಾಧ್ಯಾಯರು, ಅಧಿಕಾರಿಗಳು, ಜನವರ್ಗದವರ ಸಾಮಾಜಿಕ ಹೊಣೆಗಾರಿಕೆಯನ್ನು ಅರ್ಥೈಸುತ್ತದೆ. ಆದರ್ಶ ಮತ್ತು ವಾಸ್ತವದ ಸಂಘರ್ಷಗಳು ನಡೆದು ಇವೆರಡನ್ನೂ ಮೀರಿದ ಮಾನವತೆಯ ಮಹತ್ವವನ್ನು ಇಲ್ಲಿ ಹೇಳಲಾಗಿದೆ. ಜೀವ ವಿರೋಧಿಯಾದದ್ದು ಯಾವುದೂ ಲೋಕದಲ್ಲಿ ನಿಲ್ಲಲು ಸಾಧ್ಯವಿಲ್ಲ ಎಂಬುದನ್ನು ಸಾಬೀತು ಮಾಡಿದೆ. ಗಾಂಧಿ ಚಿಂತನೆಗಳು ಚಿರಂತನ. ಗ್ರಾಮ್ಯ ಭಾರತ ಶೈಕ್ಷಣಿಕವಾಗಿ ಸದೃಢವಾಗಿ ಬೆಳೆಯಬೇಕು. ವ್ಯಕ್ತಿ ಆರ್ಥಿಕವಾಗಿ ಬಲಾಢ್ಯನಾಗದ ಹೊರತು ದೇಶ ಅಭಿವೃದ್ಧಿಯಾಗದು. ಮನುಷ್ಯ ಜಾತಿ ತಾನೊಂದೇ ವಲಂ ಎಂಬ ಆಶಯಗಳು ಈ ಕಾದಂಬರಿಯಲ್ಲಿ ಗರ್ಭೀಕೃತವಾಗಿದೆ. ಕೇಳುಗರೆ, ಈ ಪ್ರಸ್ತಾವನೆಯ ಮಾತುಗಳ ಆಶಯವನ್ನ ತಾವೆಲ್ಲರೂ ಕೇಳಿದ್ರಲ್ಲ. ಈ ಆಶಯಗಳನ್ನ ಹೊತ್ತಂತಹ ಎಂ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಮುಂದಿನ ಮಂಗಳವಾರದಿಂದ ನಿಮಗಾಗಿ ಮೈಸೂರು ಆಕಾಶವಾಣಿ ಪ್ರಸಾರ ಮಾಡುತ್ತೆ. ಈ ಕಾದಂಬರಿಯನ್ನ ಓದುವಂಥವರು ಉಮೇಶ್ ಎಸ್ ಎಸ್ ಅವರು. ಈ ಬಾನುಲಿ ಓದಿಗೆ ನಿಮ್ಮ ಕರುಣಗಳನ್ನು ತೆರೆದಿಡಿ, ಇಲ್ಲಿರುವಂತಹ ಆಶಯಗಳನ್ನು ಅಳವಡಿಸಿಕೊಳ್ಳಿ, ಅಳವಡಿಸಿಕೊಂಡದ್ದನ್ನು ಮತ್ತಷ್ಟು ಜನಕ್ಕೆ ಹಂಚುವ ಕೆಲಸವನ್ನು ಮಾಡಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಕಾದಂಬರಿ ವಿಹಾರ. ಕಾದಂಬರಿ ವಿಹಾರದಲ್ಲಿ ನೂತನ ಕಾದಂಬರಿಯ ಬಾನುಲಿ ಓದಿಗೆ ಪ್ರಸ್ತಾವನೆ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಡಾಕ್ಟರ್ ಮೈಸೂರು ಉಮೇಶ್.